ಮಹಿಳಾ ಶಕ್ತಿ ಅಂದರೆ ಆಟೋ ಡ್ರೈವಿಂಗ್ ಟ್ರೈನಿಂಗ್ಗಳ ಮೂಲಕ ಮಹಿಳೆಯರ ಸಬಲೀಕರಣಕ್ಕಾಗಿ Namma Yatri ನಡೆಸಿಕೊಡುತ್ತಿರುವ ಒಂದು ಕಾರ್ಯಕ್ರಮ. ನಮ್ಮ ಯಾತ್ರಿಯಲ್ಲಿ ಮಹಿಳೆಯರಿಗೆ ಸಮಗ್ರ ಟ್ರೈನಿಂಗ್ ಅನ್ನು ನೀಡುತ್ತಿದ್ದಾರೆ. ಇದರಲ್ಲಿ ಕ್ಲಾಸ್ ರೂಮ್ ಇನ್ಸ್ಟ್ರಕ್ಷನ್ಸ್ ಮತ್ತು ಚಾಲನಾ ಅಭ್ಯಾಸ ಒಳಗೊಂಡಿರುತ್ತದೆ. ಈ ಪ್ರೋಗ್ರಾಂನಲ್ಲಿ ವಾಹನದ ಭಾಗಗಳು ಮತ್ತು ಬಳಕೆ, ರಸ್ತೆ ಸುರಕ್ಷತೆ ಮತ್ತು ಕಸ್ಟಮರ್ ಸೇವೆಯನ್ನು ಒಳಗೊಂಡ ಸೆಷನ್ಸ್ ಅನ್ನು ನೀಡುತ್ತದೆ. ನಂತರ ಆನ್ ರೋಡ್ ಡ್ರೈವಿಂಗ್ ಅಭ್ಯಾಸವನ್ನು ಕೂಡ ನೀಡುತ್ತದೆ. ಟ್ರೈನಿಂಗ್ ಐದರಿಂದ ಆರು ವಾರಗಳವರೆಗೆ ಇರುತ್ತದೆ. ಇದು ದಿನಕ್ಕೆ ಒಂದು ಗಂಟೆ ಹಾಗೆ ಚಾಲನಾ ಕಲಿಕೆಯ ಸೆಷನ್ಸ್ಗಳೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಆತ್ಮವಿಶ್ವಾಸವನ್ನು ಬೆಳೆಸಿಕೊಂಡ ನಂತರ ಗಂಟೆಗಳ ಸಂಖ್ಯೆಯನ್ನು ಹೆಚ್ಚಿಸಲಾಗುವುದು. Namma Yatri ನಂತರ ಲರ್ನರ್ಸ್ ಲೈಸೆನ್ಸ್ ಪಡೆಯುವಲ್ಲಿ ಸಹಾಯವನ್ನು ನೀಡುತ್ತದೆ. ನಾವು ಚಾಲಕಿಯರಿಗೆ ತಮ್ಮ ಆರು ವಾರಗಳ ಟ್ರೈನಿಂಗ್ ಪೂರ್ಣಗೊಳಿಸಿದ ಕೂಡಲೇ ಎಲೆಕ್ಟ್ರಿಕ್ ಆಟೋ ಖರೀದಿಸಲು ಸೂಚಿಸುತ್ತೇವೆ.
ಮಹಿಳಾ ಶಕ್ತಿ ಟ್ರೈನಿಂಗ್ ಪ್ರೋಗ್ರಾಮ್ ವಿವರಗಳನ್ನು ಫಿಲ್ ಮಾಡುವ ಫಾರ್ಮ್ ಅನ್ನು ನೀವು ನಮ್ಮ ಬ್ಯಾನರ್ಗಳಲ್ಲಿ ಕಾಣಬಹುದು. ದಯವಿಟ್ಟು ನಿಮಗೆ ಗೊತ್ತಿರುವ ಮಹಿಳೆಯರಿಗೆ ಇದರ ಬಗ್ಗೆ ತಿಳಿಸಿ.
ಹೆಚ್ಚಿನ ಮಾಹಿತಿಗಾಗಿ ನಮಗೆ ಸೊನ್ನೆ ಎಂಟು ಸೊನ್ನೆ ಆರು ಒಂಬತ್ತು ಏಳು ಎರಡು ನಾಲ್ಕು ಎಂಟು ಸೊನ್ನೆ ಸೊನ್ನೆಗೆ ಕರೆ ಮಾಡಿ ಅಥವಾ ಎಂಟು ಆರು ಒಂದು ಎಂಟು ಒಂಬತ್ತು ಆರು ಮೂರು ಒಂದು ಎಂಟು ಎಂಟಕ್ಕೆ ವಾಟ್ಸ್ಯಾಪ್ ಮಾಡಿ. ಧನ್ಯವಾದಗಳು.